Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Ballari ನಗರದ ಧನ್ಯವಾದಗಳು ತಿಳಿಸಿ, ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ನನ್ನ.
ಒಳ್ಳೆಯ ದಿವಸ ಅಂದರೆ ತೊಲಿ ಏಕಾದಶಿ ಅಂತ ಇದು ಇಡೀ ಪ್ರಪಂಚಕ್ಕೆ ತೊಲಿ ಏಕಾದಶಿ ಅಂತೇಳಿ ಮಹಾವಿಷ್ಣುವಿಗೆ ಪ್ರೀತಿಕರವಾದಂಥ ದಿನ. ಇವತ್ತಿನ ದಿವಸ ವಿಶ್ವ ಹಿಂದೂ ಪರಿಷತ್ನಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ವೇದಿಕೆಯ ಬಂದಿದ್ದಂಥ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ತಮಗೆಲ್ಲರಿಗೂ ವಂದನೆಗಳು. ಇವತ್ತಿನ ದಿವಸ ಸೈಲೆಂಟ್ ಪ್ಲೀಸ್, ಸೈಲೆಂಟ್. ಇವತ್ತಿನ ದಿವಸ ನನ್ನನ್ನು ಅಂದರೆ ವೆಂಕಟೇಶ್ವರ ಶೆಟ್ಟಿ ಅವರನ್ನು ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ಜಿಲ್ಲಾ ಅಧ್ಯಕ್ಷನಾಗಿ ನೇಮಿಸಿಕೊಂಡಿದ್ದಾರೆ. ವಿಶ್ವ ಹಿಂದೂ ಪರಿಷತ್ತಿಗೆ ಧನ್ಯವಾದಗಳು. ಬರೇ ವಿಶ್ವ ಹಿಂದೂ ಪರಿಷತ್ತಿಗೆ ಜಿಲ್ಲಾಧ್ಯಕ್ಷನಾಗಿ ಸುಮ್ಮನೆ ಕುತ್ಕೊಂಬೋದಲ್ಲ ಇದು. ಯಾಕಂದ್ರೆ ವಿಶ್ವ ವಿಶ್ವ ಹಿಂದೂ ಪರಿಷತ್ ಎಂಬುದು ವಿಶ್ವ ಅಂದ್ರೆ ಪ್ರಪಂಚ ಹೆಸರಿನಲ್ಲೇ ಇದೆ. ಇಡೀ ಜಗತ್ತಿಗೆ ವಿಶ್ವ ಹಿಂದೂ ಪರಿಷತ್ತನ್ನು ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಇನ್ನೂ ಅಭಿವೃದ್ಧಿಯಾಗಿ ಮಾಡಬೇಕು. ಇದರಲ್ಲಿ ಮುಖ್ಯವಾಗಿ ನಾವು ಹಿಂದೂಗಳಂದ್ರೆ ಹಣಿಗೆ ಮೊದಲನೇದಾಗಿ ಹಣಿಗೆ ಕುಂಕುಮವನ್ನು ಹಚ್ಕೊಂಬೋದು ನಾವು ಕಲ್ತ್ಕೋಬೇಕು. ನಾವು ಹಚ್ಕೊಂಡ್ರೆ ನಮ್ಮ ಮನೆಯೊಳಗೆ ಮಕ್ಕಳು ಕೂಡ ಹಣಿಗೆ ಕುಂಕುಮ ಹಚ್ಕೊತಾರೆ. ಮೊನ್ನೆ ಭಾರತದ ಮಾನ್ಯ ಪ್ರಧಾನಮಂತ್ರಿ ಹೇಳಿದ್ದಾರೆ, ಸಿಂಧೂರ ಅಂತ ಹೇಳಿದ್ದಾರೆ. ಆ ಸಿಂಧೂರನೇ ನಾವು ಹಣೆಗೆ ಹಚ್ಕೋಬೇಕು. ಆ ಕುಂಕುಮವನ್ನು ಹಚ್ಕೊಂಡ್ರೆ ತುಂಬಾ ಚೆನ್ನಾಗಿ ನಮಗೊಂದು ಪವರ್ ಐಡೆಂಟಿಫಿಕೇಶನ್, ನಾವು ಯಾರಪ್ಪ, ಆ ಕುಂಕುಮವನ್ನು ಇದ್ರೆ, ಆ ಸಿಂಧೂರ ಇದ್ರೆ ಹಿಂದೂ ಅಂತ ಹೇಳ್ತಾರೆ. ಇನ್ನು ಮುಂದೆ ಎಲ್ಲಿ ಆಗಲಿ ನಾವು ಜಾತಿಯನ್ನು ಹೇಳ್ಬಾರ್ದು. ಯಾರು ನೀನು, ನೀವು ಯಾರು ಅಂತ ಕೇಳಿದ ನಾವು ಹಿಂದೂ ಅಂತ ಹೇಳ್ಬೇಕು. ಯಾವ ಸಮಾಜ ಅಂತ ಕೇಳ್ತಾರೆ, ಹಿಂದೂ ಸಮಾಜ ಅಂತ ಹೇಳ್ಬೇಕು. ಯಾಕಂದ್ರೆ ಒಗ್ಗಟ್ಟು ಕಮ್ಮಿದೆ ಅಂತೆ ಸಾಕಷ್ಟು ಜನ ಹೇಳ್ಕೊಂತಾರೆ. ಅದು ನನ್ನ ಪ್ರಕಾರ ತಪ್ಪು ಕಲ್ಪನೆ ಅಂತ ನನಗೆ ಅನಿಸ್ತೈತೆ. ನಾವು ಒಗ್ಗಟ್ಟಾಗಿದ್ದೀವಿ. ಯಾಕಂದ್ರೆ ಸಾವಿರಗಟ್ಟಲೆ ವರ್ಷ ಬೇರೆಯವರು ಆಳಿದ್ರು ಕೂಡ ನಮ್ಮ ಭಾರತ ದೇಶ ಹಿಂದೂ ಧರ್ಮವನ್ನು ಯಾರು ಏನು ಮಾಡ ಏನು ಮಾಡೋದಕ್ಕೆ ಸಾಧ್ಯನೇ ಆಗಿಲ್ಲ. ಇನ್ನು ಮುಂದೆ ಇನ್ನೂ ಸ್ಟ್ರಾಂಗ್ ಆಗುತ್ತೆ, ಇನ್ನ ಭದ್ರಕೋಟೆ ಆಗುತ್ತೆ, ಹಿಂದೂ ಧರ್ಮ ಇನ್ನ ಭದ್ರಕೋಟೆ ಆಗುತ್ತೆ. ಈ ಇನ್ನೂ ಒಂದು ಬಳ್ಳಾರಿ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್.
ಭಾರತ ಭಾರತಿ ಲಕ್ಷ್ಮಿ ಅವರನ್ನು ಘೋಷಣೆ ಮಾಡಲಾಗಿದೆ. Ballari ನಗರದ Ballari ನಗರದ ಮತ್ತೊಬ್ಬರು ಧರ್ಮ ಪ್ರಚಾರ ಪ್ರಮುಖ ಕೆ ಎಚ್ ಪ್ರಕಾಶ್ ರವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ನಮ್ಮ ಅಶೋಕ್ ಅವರ ಕಡೆಯಿಂದ ಈ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಈ ಒಂದು ಸಹಕಾರದಿಂದಲೇ ನಾವು ಪ್ರಾರಂಭ ಮಾಡ್ತೀವಿ. ಈ ಅಶೋಕ್ ಅವರು ಅಷ್ಟು ಈಸಿಯಾಗಲ್ಲ, ಅವರು ಸತತವಾಗಿ ಇಪ್ಪತ್ತೆರಡು ವರ್ಷದಿಂದ ಈ ಈ ವಿಶ್ವ ಹಿಂದೂ ಪರಿಷತ್ತಿಗೆ ಸಾಕಷ್ಟು ಶ್ರಮಪಟ್ಟು ಇಷ್ಟು ಮಟ್ಟಕ್ಕೆ ತಂದಿದ್ದಾರೆ Ballari. ಹಂಗಾಗಿ ಅವ್ರ ಕಡೆಯಿಂದನೇ ನಾವು ಬಾವುಟವನ್ನು ಅವರ ಅಪ್ಪಣೆಯಿಂದನೇ ಮಾಡ್ತೀವಿ. ನಾವು ಬಾವುಟವನ್ನು ನಾವು ಅವರ ಅಪ್ಪಣೆಯಿಂದನೇ ನಾವು ಬಾವುಟವನ್ನು ಆರ್ಸೋಕ್ಕೆ ಪ್ರಯತ್ನ ಪಡ್ತೀವಿ. ಇನ್ನು ಒಂದು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ನಾವು ಜಾಗರೂಕತೆ ಮಾಡಬೇಕು. ಬರೀ ಸಿಟಿ ಒಳಗೆ ಅಲ್ಲ, ಹಳ್ಳಿ ಒಳಗೆ ಮಾಡಿದ್ರೆ ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಯಾಕಂದ್ರೆ ಹಳ್ಳಿ ಒಳಗೆ ಜನ ಏನಂದ್ರೆ ಇನ್ನೊಂದು ಇನ್ನೊಂದು ಧರ್ಮ ಇನ್ನೊಂದು ಧರ್ಮ ಅಂತ ಹೋಗ್ತಾರೆ. ಅದು ಭಾರಿ ತಪ್ಪು. ನಾವು ಹೇಳ್ಬೇಕು, ನಾವು ಹಿಂದೂ ಧರ್ಮ, ನಮ್ಮ ತಂದೆ ತಾಯಿ ಹಿಂದೂ ಅಂತ ಹೇಳ್ಬೇಕು. ಹಾಗಾದ್ರೆ ಅದಕ್ಕೆ ಒಂದು ಶಕ್ತಿ ಸಿಗುತ್ತೆ. ಹಂಗಾಗಿ ನಾವು ಮುಂದಿನ ದಿವಸ ಹಳ್ಳಿ ಹಳ್ಳಿ ಹೋಗಿ ಈ Ballari ಜಿಲ್ಲೆಯೊಳಗೆ ಎಷ್ಟು ಇದಾವ, ಎಷ್ಟು ತಾಲೂಕು ಇದಾವ ಟೋಟಲ್, Ballari, Ballari ನಗರ, sandur, ಸಿರಿಗೊಪ್ಪ, ಕಂಪ್ಲಿ, kurugodu ಈ ತಾಲೂಕುಗಳಿಗೆಲ್ಲ ಹೋಗಿ ಈ ನಮ್ಮ ಅಶೋಕ್ ಅವರ ಸಹಕಾರದಿಂದ ನಾವು ಪ್ರತಿ ಪ್ರತಿ ಹಳ್ಳಿಗೂ ಹೋಗಿ ನಾವು ಈ ಒಂದು ಈ ಹಿಂದೂ ಧರ್ಮವನ್ನು ಕಾಪಾಡೋದಕ್ಕೆ ನಾವು ಬಹಳ ಕಷ್ಟಪಟ್ಟು ಮಾಡ್ತೀವಿ ಅಂತೇಳಿ ನಾವು ಒಂದು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಎಲ್ಲರ ಪರವಾಗಿ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಇದು ಸ್ವತಃ ಸಿದ್ಧ, ಇದು ಸ್ವತಃ ಸಿದ್ಧ. ಅದಕ್ಕೆ ನಮ್ಮ ಮಾಜಿ M L A sir Somashekar Reddy ಕೂಡ ಹೇಳಿದ್ದಾರೆ, Thank you, thank you sir, thank you. ಯಾಕಂದ್ರೆ ಅವರು ಬಹಳ ಕಷ್ಟಪಟ್ಟು ಇದು ಮಾಡಿದ್ದಾರೆ. ಯಾಕಂದ್ರೆ Ballari ಒಳಗೆ ಅದು ಸೋಲು ಗೆಲುವು ಎಂಬುದು ಬೇರೆ. ಈಗಲೂ ಜನನಾಯಕ ಯಾರಂದ್ರೆ ಸೋಮಶೇಖರ್ ರೆಡ್ಡಿ ಅವರ ಅಂತಾರಾಗ್ಲಿ ಬೇರೆಯವರ ಹೆಸರು ಹೇಳೋದಿಲ್ಲ. ಹೌದಲ್ಲ ಅಂತ ತಾವುಗಳೆಲ್ಲ ಹೇಳ್ಬೇಕು. ಈಗ ಚಪ್ಪಾಳೆ ಮೂಲಕ ತಿಳಿಸಿದ್ದಾರೆ ಅಂದ್ರೆ ಹೌದಂತಾನೆ ನನಗೆ ಅರ್ಥ ಆಗ್ತಾ ಇದೆ. ಜನ ಜನನಾಯಕ, ಪ್ರೀತಿ ಗಳಿಸಿದ ನಾಯಕ ಯಾರಂದ್ರೆ ಸೋಮಶೇಖರ್ ರೆಡ್ಡಿ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.